See, there are so many churches and Christian groups that conduct conferences and meetings in Karnataka and India.
Karnataka ಮತ್ತು ಭಾರತ ದೇಶದಲ್ಲಿ ನಾವು ನೋಡ್ತೇವೆ, ಬಹಳಷ್ಟು ಕ್ರೈಸ್ತ ಆ, ಪಂಗಡಗಳು ಬಹಳಷ್ಟು ಕೂಟಗಳನ್ನು ನಡೆಸುತ್ತೆ.
So, <clears throat> if we only have to offer the same thing everybody else is offering, there's no point in having another conference.
ನಾವು ಇತರರೆಲ್ಲ ಹೇಳುವಂಥದ್ದನ್ನೇ ಹೇಳಿ ಆ ಥರ ಕೂಟಗಳನ್ನು ನಡೆಸ್ತಾ ಇದ್ದರೆ ಅಷ್ಟು ಉತ್ತಮವಾದದ್ದಲ್ಲ ಅನಿಸುತ್ತೆ.
It's very important to understand why God raised up C F C churches in India.
ಈ ಭಾರತ ದೇಶದಲ್ಲಿ ದೇವರು ಈ ಸಿ ಎಫ್ ಸಿ ಅನ್ನೋ ಸಭ ಸಭೆಯನ್ನು ಯಾಕೆ ಆ, ಪ್ರಾರಂಭಿಸಿದ್ದಾರೆ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯವಾದದ್ದು.
There are already so many churches.
ಇಲ್ಲಿ ನಾವು ನೋಡ್ತೀವಿ, ಬಹಳಷ್ಟು ಸಭೆಗಳು ಮೊದಲೇ ಇದೆ.
Many years ago, why did some people leave the Roman Catholic Church?
ಬಹಳಷ್ಟು ವರ್ಷದಿಂದ ನಾವು ನೋಡಿದರೆ ರೋಮನ್ ಕಥೋಲಿಕ ಸಭೆಗಳನ್ನು ಬಹಳಷ್ಟು ಜನ ಬಿಟ್ಟರು.
Why didn't you go to a Roman Catholic Church?
ಯಾಕೆ ನೀವು ಆ ರೋಮನ್ ಕಥೋಲಿಕ್ ಸಭೆಗೆ ಹೋಗಿಲ್ಲ?
Because we feel they're not following exactly everything written in Scripture.
ಯಾಕೆ ಅಂದರೆ ನಮಗೆ ಅನಿಸುತ್ತೆ, ಅವರು ದೇವರ ವಾಕ್ಯದಲ್ಲಿ ಬರೆದಿರೋರನ್ನ ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಅನುಸರಿಸ್ತಾ ಇಲ್ಲ ಅಂತ.
We don't call anybody bad people.
ನಾವು ಯಾರನ್ನೂ ಕೆಟ್ಟವರು ಅಂತ ಹೇಳೋದಿಲ್ಲ.
We are all bad people.
ನಾವು ಎಲ್ಲರೂ ಕೆಟ್ಟವರೇ.
Jesus came to save us.
ಯೇಸುಸ್ವಾಮಿ ನಮ್ಮನ್ನು ರಕ್ಷಿಸಲಿಕ್ಕೆ ಬಂದರು.
So we don't compare ourselves with others.
ನಾವು ಬೇರೆಯವ್ರ ಜೊತೆ ನಮ್ಮನ್ನು ಹೋಲಿಸ್ಕೊಳ್ಳೋದಿಲ್ಲ.
That's very important for us to remember.
ಇದನ್ನು ನೆನ್ಪಿಟ್ಕೊಳ್ಳೋದು ಬಹಳ ಮುಖ್ಯವಾದದ್ದು.
Let me show you a verse in Second Corinthians ten.
ಎರಡು ಕೊರಿಂಥ ಹತ್ತರಲ್ಲಿ ಒಂದು ವಚನವನ್ನು ತೋರಿಸ್ತೀನಿ ನಾನು.
In verse twelve,
ಹತ್ತು ಹನ್ನೆರಡರಲ್ಲಿ ಹೀಗೆ ನೋಡ್ತೇವೆ.
in the last part, it says, those who measure themselves by themselves and compare themselves with themselves are without understanding.
ಇಲ್ಲಿ ಹೇಳುತ್ತೆ, ಅವರಂತೂ ತಮ್ಮ ತಮ್ಮೊಳಗೆ ತಮ್ಮನ್ನು ಅಳತೆ ಮಾಡಿಕೊಂಡು ತಮ್ಮ ತಮಗೆ ಹೋಲಿಸಿಕೊಂಡು ವಿವೇಕವಿಲ್ಲದವರಾಗಿದ್ದಾರೆ.
And it says in the first part of the verse, these are these people who praise themselves.
ಸೊ ಇಲ್ಲಿ ನಾವು ಮೊದಲ ಭಾಗದಲ್ಲಿ ನೋಡ್ತೇವೆ, ತಮ್ಮನ್ನ ತಾವು ಹೊಗಳ್ಕೊಳ್ತಾರೆ ಅಂತ ಇದೆ.
This is a very important verse for us to remember.
ಈ ವಚನವನ್ನು ನಾವು ನೆನ್ಪಿಟ್ಕೊಳ್ಳೋದು ಬಹಳ ಮುಖ್ಯ.
To compare ourselves with others, to measure ourselves with others, and then to praise ourselves.
ನಾವು ನಮ್ಮನ್ನ ಇತರರೊಡನೆ ಹೋಲಿಸಿಕೊಂಡು ನಮ್ಮನ್ನು ನಾವು ಹೊಗಳಿಕೊಳ್ಳುವಂಥದ್ದು.
Such people are without understanding.
ಇಲ್ಲಿ ಅಂಥವರಿಗೆ ಹೇಳುತ್ತೆ ವಿವೇಕವಿಲ್ಲದವರು ಅಂತ.
That means such people are foolish.
ಅದರ ಅರ್ಥ ಏನಂದ್ರೆ ಅಂಥವರು ಮೂರ್ಖರು ಅಂತ.
So, we have a theme called Revival of Holiness for this conference.
ಇಲ್ಲಿ ಒಂದು ವಸ್ತು ವಿಷಯವಿದೆ ಈ ಕೂಟಗಳಿಗೆ, ಆ, ನಮ್ಮ ಆ, ಪರಿಶುದ್ಧತೆಯ ಉಜ್ಜೀವನ ಅಂತ.
And the danger of people who preach and proclaim holiness is what is written in this verse.
ಇಲ್ಲಿ ಈ ವಚನದಲ್ಲಿ ಬರೆದಿರೋದು ಮುಖ್ಯವಾಗಿ ಯಾರಿಗೆ ಅಂದರೆ ಈ ಥರ ಈ ಪರಿಶುದ್ಧತೆಯ ಬಗ್ಗೆ ಪ್ರಸಂಗ ಮಾಡುವಂಥವ್ರಿಗೆ.
Can look at others and say, I'm holier than you.
ಬೇರೆಯವ್ರನ್ನ ನೋಡಿಬಿಟ್ಟು ತಮ್ಮನ್ನು ಹೋಲಿಸ್ಕೊಂಡು ನಾನು ನಿನಗಿಂತ ಉತ್ತಮನು ಅಂತ ಹೇಳ್ಕೊಳ್ಳುವಂಥದ್ದು.
It's not by our saying that that we prove that.
ಆ, ನಾವು ಹೀಗೆ ಹೇಳೋದ್ರಿಂದ ನಾವು ಹಾಗೆ ಮಾಡೋದಿಲ್ಲ.
See these lights which are here, they don't have to shout saying, I'm brighter than that tube light there.
ಇಲ್ಲಿ ಇರುವಂಥ ಒಂದು ಬೆಳಕನ್ನು ನೋಡಿದ್ರೆ ಈ ಅದು ಟ್ಯೂಬ್ಲೈಟ್ನ ಹೋಲಿಸಿ ಹೇಳೋದಿಲ್ಲ, ನಾನು ನಿನಗಿಂತ ಉತ್ತಮವಾಗಿದ್ದೀನಿ, ಬ- ಪ್ರಕಾಶವಾಗಿದ್ದೀನಿ ಅಂತ.
Everybody knows it is brighter.
ಅದು ನೋಡಿದ್ರೇ ಗೊತ್ತಾಗುತ್ತೆ ಎಲ್ಲರಿಗೂ ಅದು ಬಹಳ ಪ್ರಕಾಶವಾಗಿದೆ ಅಂತ.
It doesn't have to, it doesn't have to keep shouting.
ಅದು ಕೂಗಿ ಹೇಳಬೇಕಾಗಿಲ್ಲ.
If you have to keep telling people your church is better and you're holier, something is wrong.
ನೀವು ನಿಮ್ಮ ಸಭೆ ಉತ್ತಮವಾದದ್ದು ಮತ್ತು ಪರಿಶುದ್ಧವಾದದ್ದು ಅಂತ ಕೂಗಿ ಹೇಳಬೇಕು ಅಂದರೆ ಅದು ಸರಿಯಾದದ್ದಲ್ಲ.
And God hates it.
ದೇವರು ಅದನ್ನು ಹಾಗೆ ಮಾಡ್ತಾರೆ.
Let me show you a verse in the Old Testament in Isaiah sixty-five.
ಆ, ಯೆಶಾಯ ಅರವತ್ತೈದರಲ್ಲಿ ನಾವು ಒಂದು ನಾನು ಒಂದು ವಚನನ ತೋರಿಸ್ತೀನಿ.
Even in the Old Testament, there were some people like this.
ಇಲ್ಲಿ ಹಳೆ ಒಡಂಬಡಿಯಲ್ಲಿ ಕೂಡ ಆ, ಈ ಥರ ಜನರಿದ್ರು ಅಂತ ನಾವು ನೋಡ್ತೇವೆ.
Isaiah sixty-five and verse five.
ಐದನೇ ವಚನದಲ್ಲಿ ನಾವು ಹೀಗೆ ನೋಡ್ತೇವೆ.
God is speaking here
ದೇವರು ಇಲ್ಲಿ ಮಾತಾಡ್ತಾ ಇದ್ದಾರೆ.
and says, there are some people who say, you keep to yourself, don't come near me.
ಇಲ್ಲಿ ಕೆಲವರು ಜನ ಹೇಳ್ತಾರೆ, ನೀವು ನಿಮ್ಮ ದೂ- ದೂರವಿರಿ, ನನ್ನ ಹತ್ರ ಬರಬೇಡಿ ಅಂತ.
Why?
ಯಾಕೆ?
Because I am holier than you.
ಯಾಕೆಂದ್ರೆ ನಾನು ನಿಮಗಿಂತ ಪರಿಶುದ್ಧನು.
And God says, such people are like a smoke in my nostrils of fire that burns all the day.
ದೇವರು ಹೇಳ್ತಾರೆ ಅವಾಗ. So ಇಲ್ಲಿ ದೇವರು ಹೇಳ ಏನು ಹೇಳ್ತಾರೆ ಅಂದ್ರೆ, ನನ್ನನ್ನು ಕೆಣಕುತ್ತಾ ನನ್ನ ಮೂಗಿಗೆ ದಿನವೆಲ್ಲ ಉರಿಯುವ ಬೆಂಕಿಯ ಹೊಗೆಯಾಗಿದ್ದಾರೆ ಅಂತ ಹೇಳ್ತಾರೆ.
Have you ever gone into a place or a room full of smoke?
ನೀವು ಯಾವುದಾದ್ರೂ ಒಂದು ಸ್ಥಳಕ್ಕೆ ಪೂರ್ಣ ಹೊಗೆ ಇರುವಂಥ ಸ್ಥಳಕ್ಕೆ ಹೋಗಿದ್ದೀರಾ, ಅಡಿಗೆ
And it gets Into your nose, you feel like running away from there.
ಅಲ್ಲಿ ಒಳಗಡೆ ಹೋಗಿದ ತಕ್ಷಣ ನಿಮ್ಮ ಮೂಗಿಗೆ ಉರಿಯಾಗುತ್ತೆ, ಅಲ್ಲಿಂದ ಓಡಿ ಬರೋಣ ಅನ್ಸುತ್ತೆ.
So God says, whenever anybody says, I'm holier than everybody else,
ಇಲ್ಲಿ ಯಾರಾದರೂ ನಾನು ನಿನಗಿಂತ ಪರಿಶುದ್ಧನು ಅಂತ ಹೇಳಿದ್ರೆ ಅದನ್ನು ದೇವ್ರು ನೋಡಿದಾಗ
you, you don't come near me because I'm holier.
ದೇವ್ರು ನಾ ಹೇಳ್ತಾರೆ, ನನ್ನ ಹತ್ರ ಬರಬೇಡ, ನಾನು ಪರಿಶುದ್ಧನು ಅಂತ.
A holy God says, that is like smoke in my nose.
ಪರಿಶ್
I feel like going away from such people.
ಪರಿಶುದ್ಧ ದೇವರು ಅಂಥವ್ರನ್ನ ನೋಡಿ ಹೇಳ್ತಾರೆ, ನನ್ನ ಹತ್ರ ಬರಬೇಡ, ನೀನು ಬಂದರೆ ನನಗೆ ಮೂಗೆ ಹೊಗೆ ಥರ, ದೂರ ಹೋಗು ಅಂತ.
So the holiest man, <clears throat> holiest man that walked on this earth was Jesus Christ.
ಈ ಭೂಮಿ ಮೇಲೆ ನಡೆದಾಡಿದಂಥ ಬಹಳ ಪರಿಶುದ್ಧ ಮನುಷ್ಯನು ಯೇಸು ಸ್ವಾಮಿಯಾಗಿದ್ದರು.
But he never went around telling people, listen, I'm holier than you.
ಅವರು ಓಡಾಡುವಾಗ ಬೇರೆಯವ್ರನ್ನ ನೋಡಿ, ಏ ನನ್ನ ಹತ್ರ ಬರಬೇಡಿ, ನೀವು ನನಗಿಂತ ನಾನು ನಿಮಗಿಂತ ಪರಿಶುದ್ಧನು ಅಂತ ಹೇಳಲಿಲ್ಲ.
He mingled with the most sinful people on the earth,
ಈ ಭೂಮಿ ಮೇಲಿದ್ದಂಥ ಬಹಳ ಪಾಪಿಗಳ ಹತ್ರ ಅವರು ಜೊತೆ ಜೊತೆ ಕೂಡಿ ನಡೆದರು.
with murderers and thieves,
ಕೊಲೆಗಾರರು, ಕಳ್ಳಗಾರರು, ಕಳ್ಳತನದ ಮಾಡೋರು,
with cheating tax collectors,
ಯಾರು ಸುಂಕ ಮೋಸ ಮಾಡ್ತಾ ಇರುವಂಥವ್ರು,
and a woman who was divorced five times,
ಐದು ಸಲ ಒಂದು ವಿಚ್ಛೇದನ ಮಾಡಿದಂಥ ಒಂದು ಹೆಣ್ಣು,
lepers he would go and touch.
ಅವರು ಕುಷ್ಠ ರೋಗಿಗಳನ್ನ ಕೈ ಇಲ್ಲಿ ಮುಟ್ಟಿ ಮುಟ್ತಾ ಇದ್ರು ಅವ್ರನ್ನ.
The holiest man on earth mingled with everybody, so much so that people called him the friend of sinners.
ಆತನು ಅವರ ಎಂಥ ಜನರ ಜೊತೆ ಕೂಡಿ ಓಡಾಡ್ತಾ ಇದ್ರು ಅಂದರೆ ಬೇರೆಯವರು ಆತನನ್ನ ನೋಡಿ ಇವನು ಪಾಪಿಗಳ ಸ್ನೇಹಿತನು ಅಂದರು.
If people call you the friend of holy people, <laughs> you're not like Jesus.
ಜನರು ನಿಮ್ಮನ್ನ ನೋಡಿ, ಓ ನೀವು ಪರಿಶುದ್ಧ ಜನರ ಸಂಘ ಮಾಡುವಂಥವ್ರು ಅಂತ ಹೇಳಿದ್ರೆ ನೀವು ಯೇಸು ಸ್ವಾಮಿ ಥರ ಇಲ್ಲ.
Jesus was a friend of sinners.
ಆದರೆ ಯೇಸು ಸ್ವಾಮಿ ಪಾಪಿಗಳ ಸ್ನೇಹಿತನಾಗಿದ್ದನು.
But there was no sin in him.
ಆದರೆ ಆತನಲ್ಲಿ ಪಾಪವಿರಲಿಲ್ಲ.
That is real holiness,
ಅದು ನಿಜವಾದ ಪರಿಶುದ್ಧತೆ.
where the darkness cannot overpower the light.
ಎಲ್ಲಿ ಆ ಒಂದು ಕತ್ತಲೆ ಆ ಬೆಳಕನ್ನು ಆವರಿಸೋದಿಲ್ಲ.
See, John chapter one,
ಯೋಹಾನ ಒಂದನೇ ಅಧ್ಯಾಯದಲ್ಲಿ ನೋಡ್ಕೊಳ್ಳೋಣ.
in, in the New Testament, holiness is pictured like light.
ಹೊಸ ಒಡಂಬಡಿಕೆಯಲ್ಲಿ ಆ ಪರಿಶುದ್ಧತೆಯನ್ನು ಬೆಳಕಿಗೆ ಹೋಲಿಸಲಾಗಿದೆ.
And here it speaks about Jesus as the light.
ಇಲ್ಲಿ ಯೇಸು ಸ್ವಾಮಿಯನ್ನ ಬೆಳಕಿಗೆ ಹೋಲಿಸಲಾಗಿದೆ.
And it says in John one verse five,
ಒಂದು ಒಂದನೇ ಅಧ್ಯಾಯ ಐದನೇ ವಚನ ನೋಡೋಣ.
the light shines in the darkness and the darkness cannot overpower it. That's what it says in some translation.
ಆ ಇಲ್ಲಿ ಹೇಳುತ್ತೆ, ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ ಅಂತ.
See, that means if you take a light and put it in the darkest corner of some street, the light will shine there.
ಈ ಒಂದು ಬೆಳಕನ್ನ ತೆಗೆದುಕೊಂಡು ಹೋಗಿ ಯಾವುದೋ ಒಂದು ಕತ್ತಲೆ ಇರುವಂಥ ಬೀದಿನಲ್ಲಿ ಹಾಕಿದ್ರೆ ಅದು ಆ ಕತ್ತಲೆ ಎಲ್ಲ ಓಡಿ ಹೋಗ್ಬಿಡುತ್ತೆ.
Even if it's a small torchlight,
ಈ ಆ, ಚಿಕ್ಕ ಟಾರ್ಚ್ ಆದರೂ ಪರವಾಗಿಲ್ಲ,
the darkness cannot overpower that torchlight.
ಆ ಒಂದು ಟಾರ್ಚ್ ಬೆಳಕು ಕೂಡ ಈ ಕತ್ತಲೆ ಆವರಿಸೋಕೆ ಸಾಧ್ಯ ಆಗೋದಿಲ್ಲ.
Have you ever shone a torch somewhere and found the darkness shutting it down?
ಆ, ನೀವು ಯಾವಾಗಲಾದರೂ ಟಾರ್ಚ್ ಬೆಳಕು ಹಾಕಿದ ತಕ್ಷಣ ಕತ್ತಲೆ ಅದನ್ನ ಮುಚ್ಚಲಿಕ್ಕೆ ಪ್ರಯತ್ನ ಮಾಡಿದೀಯಾ?
If the torch shuts down, it's not because of the darkness, it's because of some battery problem inside the torch.
ಆ ಒಂದು ಟಾರ್ಚ್ ಬೆಳಕು ಹೋಗ್ಬಿಟ್ರೆ ಅದರ ಅರ್ಥ ಕತ್ತಲೆ ಬಂದು ಮುಚ್ಚಿಬಿಡ್ತು ಅಂತಲ್ಲ, ಬ್ಯಾಟ್ರಿನಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ.
Darkness can never overpower the light.
ಯಾವತ್ತೂ ಕತ್ತಲೆ ಬೆಳಕನ್ನು ಆವರಿಸೋಕೆ ಸಾಧ್ಯ ಇಲ್ಲ.
You go into a dark room and put on the light, it'll come on, the darkness goes away.
ಆ ಒಂದು ಕತ್ತಲೆಯ ಕೋಣೆಗೆ ಹೋಗಿ ನೀವು ಆ ಒಂದು ಸ್ವಿಚ್ ಹಾಕಿದ್ರೆ ಕತ್ತಲೆ ಓಡಿ ಹೋಗ್ಬಿಡುತ್ತೆ, ಬೆಳಕು ಬರುತ್ತೆ.
Darkness cannot put out the light.
ಆ ಒಂದು ಕತ್ತಲೆ ಬಂದು ಬೆಳಕನ್ನ ಓಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಯಾವತ್ತೂ ಆಗೋದಿಲ್ಲ.
It never happens. If there's no light, the fault is in the bulb.
ಅಲ್ಲಿ ಬೆಳಕಿಲ್ಲ ಅಂದ್ರೆ ಆ ಬಲ್ಬ್ನಲ್ಲಿ ಏನೋ ತೊಂದರೆ ಇದೆ ಅಂತ ಅರ್ಥ.
You know that. Darkness cannot shut out a light anywhere.
ನಿಮಗೆ ಗೊತ್ತಿದೆ, ಈ ಕತ್ತಲೆ ಅನ್ನೋದು ಬೆಳಕನ್ನ ಮುಚ್ಚಿಡ್ಲಿಕ್ಕೆ ಮುಚ್ಚಿಬಿಡೋಕ್ಕೆ ಸಾಧ್ಯ ಆಗೋದಿಲ್ಲ.
But light drives out the darkness.
ಯಾವತ್ತೂ ಬೆಳಕು ಆ ಕತ್ತಲೆಯನ್ನು ಓಡಿಸುತ್ತೆ.
So, when you say you're holy,
ಆ, ನೀವು ನೀವು ಪವಿತ್ರರು ಅಂತ ಹೇಳಿದ್ರೆ,
and you say some worldliness has come and made you unholy,
ಆ, ಯಾವುದೋ ಒಂದು ಲೌಕಿಕ ಆತ್ಮ ಬಂದು ನಮ್ಮನ್ನೆಲ್ಲ ಪ ಅಪರಿಶುದ್ಧ ಮಾಡಿದೆ ಅಂತ ಹೇಳಿದ್ರೆ,
it's, it's not because that worldliness is more powerful, it's because something is wrong in your connection with the Lord.
ಆ ಆ ಒಂದು ಲೌಕಿಕತೆ ಬಹಳ ಪ್ರಬಲವಾಗಿದೆ ಅಂತ ಅರ್ಥ ಅಲ್ಲ. ಅದರ ಅರ್ಥ ಏನಂದ್ರೆ ನಿಮಗೂ ಕರ್ತನಿಗೂ ಒಂದು ಸಂಬಂಧ ಕಡಿದು ಹೋಗಿದೆ ಅಂತ.
As I said, even a more ordinary torchlight is more powerful than darkness.
ಆ, ಎಂಥ ಕತ್ತಲೆ ಆದರೂ ಆ ಒಂದು ಸಾಧಾರಣವಾದ ಟಾರ್ಚ್ ಬೆಳಕು ಬಹಳ ಪ್ರಬಲವಾದದ್ದು.
You don't need a big powerful light like this. A small torchlight is more powerful than darkness.
ಇಷ್ಟು ಒಂದು ಪ್ರಬಲವಾದ ಬೆಳಕು ಬೇಕಾಗಿಲ್ಲ, ಒಂದು ಚಿಕ್ಕ ಟಾರ್ಚ್ ಲೈಟ್ ಸಾಕಾಗಿದೆ ಕತ್ತಲೆಯನ್ನು ಓಡಿಸ್ಲಿಕ್ಕೆ.
So, when you really have the holiness of Jesus,
ನಿಮಗೆ ನಿಜವಾಗಿ ಆ ಒಂದು ಯೇಸು ಸ್ವಾಮಿಯ ಪವಿತ್ರತೆ ಇದ್ರೆ
even a small bit of it,
ಸ್ವಲ್ಪವಾಗಿದ್ರೂ ಪರವಾಗಿಲ್ಲ,
the darkness of the world can never overpower that.
ಈ ಲೋಕದ ಕತ್ತಲೆ ಅದನ್ನ ಮುಸುಕಲಿಕ್ಕೆ ಸಾಧ್ಯವಿಲ್ಲ.
But if it is your own holiness, then of course the darkness will overpower it.
ಅದು ನೀವೇ ನಿಮ್ಮ ಸ್ವಂತ ಪವಿತ್ರತೆ ಆಗಿದ್ರೆ ಅದು ಲೋಕ ಬ- ಮು- ಮುಚ್ಚಲಿಕ್ಕೆ ಸಾಧ್ಯವಾಗುತ್ತೆ.
There is a holiness of man.
ಅಲ್ಲಿ ಒಬ್ಬ ಮನುಷ್ಯನ ಆ, ಪವಿತ್ರತೆ ಕೂಡ ಇದೆ.
You know, many religions have got people who call themselves holy people.
ಬಹಳಷ್ಟು ಧರ್ಮದವರು ಹೇಳ್ಕೊಂತಾರೆ, "ಓ, ನಾವು ಪವಿತ್ರರು ಅಂತ.
It's all on the outside.
ಅದೆಲ್ಲ ಬರೀ ಹೊರಗಿನ ಮಟ್ಟದಲ್ಲಿ ಕಾಣಿಸೋದು ಮಾತ್ರ.
Suddenly you read in the papers that they've been molesting girls in their ashrams and places like that.
ಯಾವುದೋ ಒಂದು ಆಶ್ರಮದಲ್ಲಿ ಒಂದು ಹೆಣ್ಣಿನ ಕೆಡಿಸಿದ್ರು, ಅಶ್ಲೀಲ ಇದು ಮಾಡಿ ಸಂಗತಿ ಮಾಡಿದ್ರು ಅಂತ ನಾವು ನೋಡ್ತೀವಿ ಅದನ್ನ ಬಹಳ ದಿವಸದ ನಂತರ.
Even, even Christian pastors, you read about that.
ಆ, ಕ್ರೈಸ್ತ ಪಾ ಪಾಸ್ಟರ್ ಪಾಸ್ಟರ್ಗಳು ಕೂಡ ಹಾಗೆ ಮಾಡೋದನ್ನ ನಾವು ನೋಡ್ ನೋಡ್ ನೋಡ್ತೀವಿ.
But they appeared holy.
ಯಾಕೆಂದ್ರೆ ಅವರು ಹೊರಗಡೆಯಿಂದ ಪವಿತ್ರವಾಗಿ ಕಾಣಿಸ್ತಾರೆ.
Because it was something they manufactured themselves.
ಅದು ತಾವೇ ಮಾಡಿದಂಥ, ಸಿದ್ಧಪಡಿಸಿದಂಥ ಪವಿತ್ರತೆ.
Is it possible to manufacture holiness yourself?
ನೀವೇ ಆ ಒಂದು ಪವಿತ್ರತೆಯನ್ನು ತಯಾರು ಮಾಡಲಿಕ್ಕೆ ಸಾಧ್ಯನಾ?
Yes. The biggest example are the Pharisees in Jesus' time.
ಹೌದು, ಸಾಧ್ಯ. ಬಹಳ ದೊಡ್ಡ ಉದಾಹರಣೆ ಯಾವುದು ಅಂದರೆ ಯೇಸು ಸ್ವಾಮಿಯ ಸಮಯದಲ್ಲಿ ಫರಿಸಾಯರು.
They, they had a great reputation for holiness.
ಅವರು ಆ ಒಂದು ಹೊರಗಿನ ಪವಿತ್ರತೆಗೆ ಒಲ್ಲ ದೊಡ್ಡ ಉದಾಹರಣೆಯಾಗಿದ್ದರು.
In fact, everybody in Israel thought they were the holiest people living there.
ಅಲ್ಲಿ ಇಸ್ರಾಯೇಲ್ ದೇಶದಲ್ಲಿದ್ದ ಎಲ್ಲರೂ ಅನ್ಕೊಳ್ತಾ ಇದ್ರು, ಓ ಫರಿಸಾಯರೇ ಬಹಳ ಉತ್ತಮರು, ಪವಿತ್ರರು ಅಂತ.
But Jesus said they were all going to hell.
ಆದರೆ ಯೇಸು ಸ್ವಾಮಿ ಬಂದು ಹೇಳಿದ್ರು, ಇವರು ಎಲ್ಲ ನರಕಕ್ಕೆ ನರಕ ಪಾತ್ರರು ಅಂತ.
So when we think of a revival of holiness, we don't want that type of holiness.
ನಾವು ಈ ಒಂದು ಪವಿತ್ರತೆಯ ಉಜ್ಜೀವನ ಬಗ್ಗೆ ಯೋಚನೆ ಮಾಡುವಾಗ ಆ ಥರದ ಪವಿತ್ರತೆ ನಮಗೆ ಬೇಡ.
See, there's a picture there of a burning bush
ಅಲ್ಲಿ ಒಂದು ಚಿತ್ರ ಇದೆ, ಆ ಒಂದು ಪೊದೆ ಬೆಂಕಿಯಲ್ಲಿರುವಂಥದ್ದು.
and how Moses was so frightened when he saw it.
ಅದನ್ನು ನೋಡಿದಾಗ ಮೋಶೆಗೆ ಭಯವಾಯಿತು.
See, if that was a fire lit by man, then after some time it'll die out.
ಆ ಬೆಂಕಿ ಮನುಷ್ಯನಿಂದ ಹಚ್ಚಲ್ಪಟ್ಟಿದ್ರೆ ಅದು ಸ್ವಲ್ಪ ಸಮಯದಲ್ಲಿ ಹೋ ಆರಿ ಹೋಗ್ತಾ ಇತ್ತು.
You set any bush on fire, it won't burn forever, it'll just die out.
ಯಾವುದೇ ಒಂದು ಪೊದೆಗೆ ನೀವು ಬೆಂಕಿ ಹಚ್ಚಿ ಸ್ವಲ್ಪನೇ ಸಮಯದಲ್ಲಿ ಹೋಗ್ಬಿಡುತ್ತೆ.
And you know that all fires lit by men, whether in a kitchen or outside, it becomes less and less and less and less and less and less and then dies out.
ಯಾವುದೇ ಒಂದು ಬೆಂಕಿ ಮನುಷ್ಯದಿಂದ ಹಚ್ಚಿದ್ದು ಒಂದು ಕ ಅಡುಗೆ ಕೋಣೆಯಲ್ಲಾಗಲಿ ಇನ್ನೆಲ್ಲಾದರೂ ಆಗಲಿ ಅದು ಬೇಗ ಕಡಿಮೆಯಾಗಿ ಕ್ರಮೇಣವಾಗಿ ಹೋಗ್ಬಿಡುತ್ತೆ.
And the holiness produced by man is like that.
ಆ ಪವಿ ಮನುಷ್ಯನಿಂದ ತಯಾರಿಸಿದ ಪವಿತ್ರತೆ ಕೂಡ ಹಾಗೇನೆ.
When they are first converted, they are on fire.
ಮೊದಲು ಅವರು ಪರಿವರ್ತನೆ ಹೊಂದಿದಾಗ ಅವರು ಬೆಂಕಿಯಲ್ಲಿರ್ತಾರೆ.
You see them ten years later, it's gone down.
ಅದೇ ಮನುಷ್ಯನನ್ನು ಹತ್ತು ವರ್ಷದ ನಂತರ ನೋಡಿದ್ರೆ ಅದು ಕ್ರಮೇಣ ಕಡಿಮೆಯಾಗಿದೆ.
That means it was a fire produced by man.
ಅದರ ಅರ್ಥ ಏನಂದರೆ ಅದು ಮನುಷ್ಯನಿಂದ ತಯಾರಿಸಲ್ಪಟ್ಟ ಪ ಪವಿತ್ರತೆ.
If it's produced by God, it'll not only remain, it'll become brighter and brighter.
ಅದು ದೇವರಿಂದ ತಯಾರಿಸಲ್ಪಟ್ಟಿದ್ದಾದರೆ ಅದು ಪ್ರತಿ ದಿವಸ ಕಡಿಮೆ ಆಗೋದಿಲ್ಲ, ಇನ್ನೂ ಹೆಚ್ಚಾಗುತ್ತೆ.
That's what the Holy Spirit does.
ಅದನ್ನೇ ಪವಿತ್ರಾತ್ಮನು ಮಾಡುವಂಥದ್ದು.